ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ರೀ ನಾನು ಹರವಿ ಪಲ್ಯ, ಕೆಂಪು ಹರವಿ ಪಲ್ಯ ರೀ, ಚೌಳಿಕಾಯಿ ಪಲ್ಯ ಮತ್ತು ಕುಂಬಳಕಾಯಿ ಸಾರು, ರೊಟ್ಟಿ, ಅನ್ನ ಮಾಡಿದ್ದೆ ರೀ. ಇವತ್ತು ಅದನ್ನು ತೋರ್ಸಾಕತ್ತೀನಿ ನೋಡ್ರಿ. ಫಸ್ಟಿಗೆ ಒಂದು ಕಡಾಯಿ ಇಟ್ಕೊಂಡಿದ್ದೆ ನಾನು. ಆ ಕಡಾಯಿ ಒಳಗೆ ಸ್ವಲ್ಪ ಉದ್ದಿನ ಬ್ಯಾಳೆ, ಕಡಲೆ ಬ್ಯಾಳೆ, ಸ್ವಲ್ಪ ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳು ಆದ್ರಿಂದ ಒಂದು ಎಷ್ಟು ಮೆಂತ್ಯಕಾಳು ಹಾಕಿದೆ ರೀ. ಮೆಂತ್ಯಕಾಳು ಹಾಕಿದಾದ್ಮೇಲೆ ಒಂದು ಐದಾರು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದೆ. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಸ್ವಲ್ಪ ಮೊಟ್ಟೆ ಜೀರಿಗೆ ಹಾಕಿದೆ ರೀ. ಮೊಟ್ಟೆ ಜೀರಿಗೆ ಹಾಕಿದಾದ್ಮೇಲೆ ಈಗ ಒಣ ಕೊಬ್ಬರಿ ತುರಿ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಹಾಕಿ ಚೆಂದಾಗಿ ಹುರ್ಕೋಬೇಕು ರೀ. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಈಗ ಕರಿಬೇವು ಹಾಕತ್ತೀನಿ ನೋಡಿರಿ. ಕರಿಬೇವನ್ನು ಚೆಂದಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಏನಾರೆ ನಾನು ಸಾಸ್ವೆ ಹಾಕತ್ತೀನಿ ರೀ. ಸಾಸ್ವೆನೂ ಸ್ವಲ್ಪ ಹುರಿದಾದ್ಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಂಬರೋಣ ರೀ. ಮಿಕ್ಸಿ ಮಾಡ್ಕೊಂಡು ಬರೋಡ್ದ ಇಲ್ಲಿ ನಾನು ಮತ್ತು ಸಾರಿಗೆ ಒಗ್ಗರಣೆ ಹಾಕಾಕ್ರಿ. ಮತ್ತು ಸ್ವಲ್ಪ ಅದು ಬಾಣಲಿಗೆ ಎಣ್ಣೆ ಹಾಕಿ, ಮತ್ತು ಸಾಸ್ವೆ ಜೀರಿಗೆ ಹಾಕಿ, ಒಂದೆರಡು ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಹಾಕಿ, ಕರಿಬೇವು ಹಾಕಿ, ಒಂದು ಬಟ್ ಒಂದು ಬಟ್ಲಷ್ಟು ರೀ ನಾನು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ದೊಡ್ಡ ದೊಡ್ಡ ಹೋಳು ಕಟ್ ಮಾಡಿದ್ದೆ ನಾನು. ಈಗ ದೊಡ್ಡ ದೊಡ್ಡ ಹೋಳು ಸ್ವಲ್ಪ ಫ್ರೈ ಮಾಡತ್ತೀನಿ ರೀ. ಪೂರ್ತಿ ಫ್ರೈ ಆಗ್ಬೇಕಂತ ಏನು ಇದಿಲ್ಲ ರೀ. ಈಗ ಆಮೇಲೆ ಮತ್ತು ಕುಂಬಳಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಆ ಕುಂಬಳಕಾಯಿ ಕಟ್ ಮಾಡಿದ್ದನು ಈಗ ಅದು ಎಣ್ಣೆಯಾಗ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಕತ್ತೀನಿ ನೋಡ್ರಿ ನಾನು. ಫ್ರೈ ಮಾಡಿದಾದ್ಮೇಲೆ ಸ್ವಲ್ಪ ಅದು ಕುದಿಯುವಷ್ಟು ರೀ ನೀರು ಹಾಕ್ಬೇಕು ರೀ. ಸ್ವಲ್ಪ ಕುದಿಯುವಷ್ಟು ನೀರು ಹಾಕ್ಬೇಕು ರೀ. ಭಾಳ ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಸ್ವಲ್ಪ ತಿಳುವನ್ನ ಕಾಯಿ ಪಲ್ಯನ ಹಾಕಿಬಿಡಿ, ಜಲ್ದಿ ಏನು ಬೇಯ್ತಾವಲ್ಲ ಅಂಥವನ್ನ ಕಾಯಿ ಪಲ್ಯ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಕುದ್ಸಾಕಿಟ್ಟಿದ್ದೆ ರೀ. ಕುದ್ಸಾಕಿಟ್ಟ ಮೇಲೆ ಸ್ವಲ್ಪ ಕುದ್ದಾದ್ಮೇಲೆ ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೆ ರೀ. ಅದು ಹುಣಸೆ ಹಣ್ಣಿನ ರಸನೂ ಈಗ ಹಾಕಿದೆ ನೋಡಿರಿ. ಹಾಕಿ ಮತ್ತೆ ಹೊಳ್ಳಿ ಬಾಯಿ ಮುಚ್ಚಿ ಮುಚ್ಚಿ ಕುದ್ಸಾಕತ್ತಿದ್ದೆ ನಾನು. ಈಗ ಕುದ್ದಾದ್ಮೇಲೆ ಇದೇಗೇನು ನಾವು ಮಸಾಲೆ ಹುರಿದು ರುಬ್ಕೊಂಬಂದಿದ್ದಿರಲ್ಲ, ಅದು ಮಸಾಲೆ ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು.
ಬ್ಯಾಳೆ ಅದು ಏನು ಹಾಕಲ್ದನ ಈಗ ಅಗದಿ ಚಲೋ ಆದ ಸಾರು ನಾವು ಮಾಡ್ಕೊಬೋದ್ರಿ. ಈಗ ಸ್ವಲ್ಪ ಬೆಲ್ಲ ಹಾಕಕತ್ತೀನಿ ನೋಡ್ರಿ ನಾನು. ಬೆಲ್ಲ ಹಾಕಿದಾದ್ಮೇಲೆ ಇನ್ನೊಮ್ಮೆ ಮಿಕ್ಸ್ ಮಾಡಿ ಕುದಿ ಹಾಕತೈತ್ರಲ್ಲ, ಕುದಿ ಹಿಡಿದ್ಮೇಲೆ ಈಗ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ನೋಡ್ರಿ ನಾನು. ಕೊತ್ತಂಬರಿ ಹಾಕಿದ್ನಂದ್ರೆ ಸಾರು ರೆಡಿ ಆತು ನೋಡ್ರಿ ನಮ್ಮದೀಗ ಮಧ್ಯಾಹ್ನ ಅನ್ನದಿಂಬಲ್ರಿ. ಈಗ ಹಂಗೆ ಈಗ ಚೌಳಿಕಾಯಿನೂ ನಾನು ಸ್ವಚ್ಛಗೆ ತೊಳೆದು ಅವನ್ನೆಲ್ಲ ಮುರಿದಿಟ್ಕೊಂಡಿದ್ದೆ ನಾನು. ಈಗ ಜಲ್ದಿ ಆಗ್ತೈತಪ್ಪ ಅಂಥೇಳಿ ನಾನು ಕುಕ್ಕರ್ ಒಳಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಕುಕ್ಕರ್ದಾಗ ಒಗ್ಗರಣೆ ಹಾಕಿ ಒಂದು ಎರಡು ಸೀಟಿ ತೊಗೊಂಡಿವಪ್ಪ ಅಂದ್ರೆ ಆಗಿಂದ ಪಟ್ನ ಪಲ್ಯ ಆಗಿಬಿಡ್ತೈತೆ ರೀ ಅದು. ಈಗ ಸ್ವಲ್ಪ ಎಣ್ಣೆಯಾಗ ನಾನು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಅವನ್ನ ಫ್ರೈ ಮಾಡ್ಕೊಂಡು ಈಗ ಕ ಸ್ವಲ್ಪ ಕೆರ್ಬೇವು ತೊಗೊಂಡ್ರೆ ಸಣ್ಣ ಗ್ಯಾಸ್ ಮೇಲೆ ಇಟ್ಟು ಕರಿಬೇವು ಹಿತ್ತಲ್ದಾಗ ಕರಿಬೇವಿನ ಗಿಡ ಐತಿ, ಅದನ್ನು ಕರಿಬೇವು ಹರ್ಕೊಳಕಂತೇಳಿ ಹೊರಗೆ ಬಂದಿದ್ದೆ ನಾನು. ಸ್ವಲ್ಪ ಕರಿಬೇವು ಅಲ್ಲೇ ಫ್ರೆಶ್ ಅಂತ ಸಿಗ್ತೈತ್ರಲ್ಲ ಹಿತ್ತಲ್ದಾಗ, ಅದನ್ನ ಸ್ವಲ್ಪ ಮುರ್ಕೊಂಡೆ ನಾನು. ಮುರ್ಕೊಂಡು ನಮ್ಮ ಹಿತ್ತಲ್ದಾಗಿಂದ ತೊಗೊಂಡು ನಾನು ಸ್ವಲ್ಪ ಅಲ್ಲೇ ನೀರಾಗ ಹಾಕಿ ತೊಳೆದು ತೊಗೊಂಬಂದೆ ರೀ ನಾನು. ತೊಗೊಂಬಂದು ಇನ್ನು ಸಣ್ಣ ಗ್ಯಾಸ್ ಮೇಲೆ ಚೌಳಿಕಾಯಿನ ಹಂಗೆ ಕುದ್ಸಾಕೆ ಇಟ್ಟಿದ್ದೆ, ಹೀಗಾಗಿ ಜಲ್ದಿನ ಒಳಗೆ ಬಂದೆ ರೀ ನಾನು. ಈಗ ನೋಡ್ರಿ ಸಣ್ಣಗೆ ಇಟ್ಟಿದ್ದಿರಲ್ಲ, ಇನ್ನೂ ಏನು ಹೊತ್ತಿಗಿತ್ತು ಏನಾಗಿಲ್ಲ, ಸ್ವಲ್ಪ ಇವಾಗ ಅವ್ರಿಗೆ ತಿಕ್ಕೊಂಡ್ರಿ. ಈಗ ತೆಗೆದಾದ್ಮೇಲೆ ಅದು ಕುಕ್ಕರ್ಗನ ಸ್ವಲ್ಪ ಒಗ್ಗರ್ಣೆಗೆ ಎಣ್ಣೆ ಹಾಕತ್ತೀನಿ ನೋಡ್ರಿ ನಾನು. ಒಗ್ಗರ್ಣೆಗೆ ಎಣ್ಣೆ ಹಾಕಿ ಆಮೇಲೆ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಉಳ್ಳಿಗಡ್ಡೆ ಹಾಕಿ ಸ್ವಲ್ಪ ಕರಿಬೇವನ್ನ ಹಾಕತ್ತೀನಿ ನೋಡ್ರಿ ನಾನು. ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಏನು ಜಾಸ್ತಿ ಏನು ಫ್ರೈ ಆಗೋದನ್ನು ಅಷ್ಟೇನು ಇದಿಲ್ಲ ರೀ. ಈಗ ಅಷ್ಟು ಸ್ವಲ್ಪ ಫ್ರೈ ಆದ ಕೂಡಲೇ ಈಗ ಮತ್ತೊಂದು ಎರಡು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ. ಟಮಾಟೆ ಹಣ್ಣು ಈಗ ಅದು ಎಣ್ಣೆಗನ ಹಾಕಿ ಫ್ರೈ ಮಾಡೋಣ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ ನಾನು, ಬೆಳ್ಳುಳ್ಳಿ ಹಾಕಾಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಮೊದಲು ಹಾಕ್ಬೇಕು ರೀ ಪಲ್ಯಕ್ಕೆ, ಅಂದ್ರೆ ಬೆಳ್ಳುಳ್ಳಿ ಸ್ಮೆಲ್ ಚಲೋ ಬಂತಪ್ಪ ಅಂದ್ರೆ ಪಲ್ಯನೂ ರುಚಿ ಆಗ್ತೈತೆ ರೀ. ಈಗ ಸ್ವಲ್ಪ ಅರಿಶಿನ ಹಾಕತ್ತೀನಿ ನೋಡಿರಿ. ಅರಿಶಿನ ಹಾಕಿ ಮಸಾಲೆ ಖಾರ ಹಾಕಿದೆ ನಾನು. ಮಸಾಲೆ ಖಾರ ಹಾಕಿ ಅದನ್ನೂ ಸ್ವಲ್ಪ ಅದು ಎಣ್ಣೆಗನ ಫ್ರೈ ಮಾಡ್ಕೊಂಡ್ರಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಚೌಳಿಕಾಯಿನ ಹುರಿದಿಟ್ಕೊಂಡಿದ್ದಿರಲ್ಲ ನಾನು, ಅವನ್ನ ಚೌಳಿಕಾಯಿ ಅದು ಕುಕ್ಕರ್ಗನ ಸೇರ್ಸಾಕತ್ತೀನಿ ನೋಡ್ರಿ ನಾನು. ಅದನ್ನು ಸೇರಿಸಿದಾದ್ಮೇಲೆ ಸರಿಯಾಗಿ ಮಿಕ್ಸ್ ಮಾಡೋಣ್ರಿ. ಅವ್ನು ಮಿಕ್ಸ್ ಮಾಡಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕಿ ಮೊನ್ನೆ ನಾನು ಗುರೆಳ್ಳಾತು ಬಿಳಿ ಎಳ್ಳಾತು ಹುರಿದು ಸ್ವಲ್ಪ ಶೇಂಗಾ ಕಾಳು ಹಾಕಿ ನಾನು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಅದನ್ನು ಈಗ ಎರಡು ಸ್ಪೂನ್ದಷ್ಟು ಹಾಕಾಕತ್ತೀನಿ ನೋಡ್ರಿ ನಾನು. ನಿಮಗೇನಾರ ಅದು ಪೌಡ್ರದ ಲಿಂಕ್ ಬೇಕಾತಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ಅದ್ರ ಲಿಂಕ್ ಹಾಕಿರ್ತೀನಿ ರೀ ನಾನು. ಅಗದಿ ಪಲ್ಯ ರುಚಿ ಭಾಳ ಹಾಕತ್ರಿ ಅದ. ಬದ್ನೆಕಾಯಿಗೆ ಹಿಂಗೆ ಚೌಳಿಕಾಯಿಗೆ ಹೀರೆಕಾಯಿಗೆ ಹಾಕಿದೀವಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ ಅದು. ಈಗ ಅದನ್ನೆಲ್ಲ ಹಾಕಿದಾದ್ಮೇಲೆ ಮಿಕ್ಸ್ ಮಾಡಿ ಈಗ ಕುದಿಯೋಕೆ ಎಷ್ಟು ಬೇಕಲ್ಲ ಅಷ್ಟು ನೀ ನೀರು ಹಾಕ್ಕೊಂಡ್ರಿ. ನೀರು ಹಾಕಿ ಹೊಳ್ಳಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಈಗ ಕುಕ್ಕರ್ ಬಾಯಿ ಮುಚ್ಚಿಗೆ ಮುಚ್ಚಿ ಒಂದು ಎರಡು ಸೀಟಿ ತೊಗೊಂಡಿವಪ್ಪ ಅಂದ್ರೆ ಪಲ್ಯ ರೆಡಿ ಆಗಿಬಿಡ್ತೈತೆ. ನಮ್ದು ಐದು ನಿಮಿಷದ ಪಲ್ಯ ಆಗ್ತೈತಿ ಇದು. ಚೌಳಿಕಾಯಿ ಪಲ್ಯ ಸ್ವಲ್ಪ ಕುದಿಯೋಕೆ ಲೇಟ್ ಆಗ್ತೈತಲ್ಲ, ಹಿಂಗಾಗಿ ನಾವು ಕುಕ್ಕರ್ದಾಗ ಒಂದು ಎರಡು ಸೀಟಿ ತೊಗೊಂಡಿವಪ್ಪ ಅಂದ್ರೆ ಆಗಿಂದಾಗ ಜಲ್ದಿ ಆಗಿಬಿಡ್ತೈತೆ ರೀ. ಈಗ ಕೆಂಪು ಹರ್ವಿ ಪಲ್ಯ ತೊಗೊಂಡಿದ್ದೆ ನಾನು. ಅದು ಕೆಂಪು ಹರ್ವಿ ಪಲ್ಯ ಸ್ವಚ್ಛಗೆ ನಾನು ಸೋಸಿ ಇಟ್ಕೊಂಡಿದ್ದೆ ರೀ. ಈಗ ಅದು ಹರವಿ ಪಲ್ಯ ಒಂದು ಬುಟ್ಟಿಗೆ ಹಾಕತ್ತೀನಿ ನೋಡಿರಿ. ಬುಟ್ಟಿಗೆ ಹಾಕಿದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಬೇಕ್ರಿ. ಯಾಕಂದ್ರೆ ಈಗ ಸ್ವಲ್ಪ ಸ್ವಲ್ಪ ಮಳಿನೂ ಆಗತ್ತಲ್ಲ, ಹಿಂಗೆ ಉಸುಕು ಹತ್ತಿರ್ತೈತ್ರಿ ಅದು. ಒಂದು ಎರಡು ಸರಿಗೆ ಜಲ್ಪರ್ಸಿ ನೀರಾಗ ತೊಳ್ಕೊಬೇಕ್ರಿ. ಒಮ್ಮೆ ತೊಳೆದಾದ್ಮೇಲೆ ತೆಗೆದು ಮತ್ತೊಮ್ಮೆ ತೊಳ್ಯಕ್ಕೆ ಹಾಕಾಕತ್ತೀನಿ ನೋಡಿರಿ ನಾನು. ಎರಡು ಸರಿಗೆ ನಾವು ತೊಳ್ಕೊಂಡಿವಪ್ಪ ಅಂದ್ರೆ ಏನೋ ಸಣ್ಣ ಉಸುಕ ಪಸುಕ ಇತ್ತಂದ್ರೆ ಸ್ವಲ್ಪ ತಳದಾಗ ಕುಂಡಿರ್ತೈತ್ರಿ ಅದು. ಇಲ್ಲಕಂದ್ರೆ ಸ್ವಲ್ಪ ಏನರ ಪಲ್ಯದಾಗ ಸಿಕ್ಕಿತ್ತಂದ್ರೆ ಬಾಯಾಗ ಕರ ಕರ ಅಂತೈತ್ರಿ ಅದು. ಈಗ ನೋಡಿರಿ, ನಾನು ಚೌಳಿಕಾಯಿ ಪಲ್ಯದ ಎರಡು ಸೀಟಿ ತೊಗೊಂಡಿದ್ದಿರಲ್ಲ, ಅದು ಈಗ
ಕುಕ್ಕರ್ ತಣ್ಣಗಾಗೈತ್ರಿ. ಈಗ ತಣ್ಣಗಾಗಣ ಕುಕ್ಕರ್ ಬಾಯಿ ಮುಚ್ಚಿ ತೆಗೆದಾದ್ಮೇಲೆ ಈಗ ನೋಡಿರಿ ಸ್ವಲ್ಪ ತಿರುವಾಡಕತ್ತೀನಿ ರೀ. ತಿರುವಾಡಿ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ತಿರುವಾಡಿದ್ವಿಪ್ಪ ಅಂದ್ರೆ ಪಲ್ಯ ರೆಡಿ ಆತ್ರಿ. ಈಗ ಅದನ್ನು ಸೈಡ್ ತೆಗೆದಿಟ್ಟು ಈಗ ಕೆಂಪು ಹರವಿ ಪಲ್ಯ ಮಾಡೋಕೆ ಒಗ್ಗರಣೆ ಕೊಡೋಕೆ ಒಂದು ಇನ್ನೊಂದು ಮತ್ತೊಂದು ಕಡ ಕಡಾವಿಗೆ ಇಟ್ಟೀನಿ ನೋಡಿರಿ. ಕಡಾವಿಗ್ಯಾಗ ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ ನಾನು ಸಣ್ಣಗೆ. ಆ ಉಳ್ಳಾಗಡ್ಡಿ ಹಾಕಿದಾದ್ಮೇಲೆ ಈಗ ಉಳ್ಳಾಗಡ್ಡಿನೂ ಫ್ರೈ ಮಾಡಾಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಇದು ಹಸಿರು ಪಲ್ಯಕ್ಕೆ ಯಾವತ್ತೂ ಉಳ್ಳಾಗಡ್ಡಿ ಭಾಳ ಫ್ರೈ ಮಾಡಬಾರ್ದು ರೀ. ಈಗ ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡಿರಿ ನಾನು. ಮೆಣ್ಸಿನ್ಕಾಯಿ ಹಾಕಿದಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕ್ಯಾರ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ ನೋಡಿರಿ. ಹಸಿರು ಪಲ್ಯಕ್ಕೆ ಬೆಳ್ಳುಳ್ಳಿ ಯಾವತ್ತೂ ಜಾಸ್ತಿ ಹಾಕ್ಬೇಕು ರೀ. ಅದು ಬೆಳ್ಳುಳ್ಳಿ ಫ್ರೈ ಆದ ಕೂಡಲೇ ಇದೇ ಏನು ನಾವು ಹರಿವೆ ಪಲ್ಯನ ಕೆಂಪಂದು ಹರಿವೆ ಪಲ್ಯ ನಾವು ತೊಳೆದಿಟ್ಕೊಂಡಿದ್ದೀವಲ್ಲ, ಅದನ್ನೀಗ ಒಗ್ಗರ್ಣೆಗೆ ಹಾಕಿ ಆಮೇಲೆ ಲಾಸ್ಟಿಗೆ ಉಪ್ಪು ಹಾಕಿದೆ ನೋಡಿರಿ. ಉಪ್ಪು ಹಾಕಿದಾದ್ಮೇಲೆ ಪೂರ್ತಿ ಅದನ್ನ ಗ್ಯಾಸ ಸಣ್ಣ ಇಟ್ಟು ಎಲ್ಲ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಕುದಿಯಾಕತ್ತಿತ್ತಲ್ಲ, ಕುದಿ ಮುಂದೆ ಮತ್ತೊಂದು ಪ್ಲೇಟ್ ಮುಚ್ಚಿ ಅದನ್ನು ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾನು. ಇನ್ನೊಮ್ಮೆ ತಿರುವಾಡು ಮತ್ತೊಮ್ಮೆ ಪ್ಲೇಟ್ ಮುಚ್ಚಿ ಇಡ್ತೀನಿ. ಅದನ್ನು ಪೂರ್ತಿ ಎಲ್ಲ ನೀರೆಲ್ಲ ಅಟ್ಟಿಸ್ಬೇಕು ಅದು. ಅಲ್ಲಿವರೆಗೂ ಆಚೆಗಚೆ ಸಣ್ಣ ಗ್ಯಾಸ್ ಮೇಲೆ ಇಟ್ಟು ಈಗ ಒಂದು ಎರಡು ವಾಟೆ ಅಕ್ಕಿ ಹಾಕಿ ಅನ್ನಕ್ಕೆ ಅಕ್ಕಿ ತೊಳೆದ ಅನ್ನ ಮಾಡೋಕೆ ಇಡೋಣ್ರಿ. ಈಗ ಒಂದು ಎರಡು ಸರಿಗೆ ತೊಳೆದು ನೀರು ಬಸದಾದ್ಮೇಲೆ ಈಗ ಅನ್ನಕ್ಕೆ ನೀರು ಇಡಾಕತ್ತೀನಿ ನೋಡಿರಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನ ಒಂದು ಮೂರು ಸೀಟಿ ತೊಗೊಂಡಿವಪ್ಪ ಅಂದ್ರೆ ಅನ್ನನೂ ರೆಡಿ ಆಕೈತ್ರಿ. ಹೆಚ್ಚಿಗೆ ಗ್ಯಾಸ್ ಮೇಲೆ ಪಲ್ಯ ಕುದಿಯಾಕತ್ತೈತೆ, ಹೆಚ್ಚಿಗೆ ಗ್ಯಾಸಿನ ಮೇಲೆ ಅನ್ನಕ್ಕೆ ಇಡ್ತೀನಿ ರೀ.
ರೊಟ್ಟಿ ಅಂತ ಮೊದಲು ಮಾಡಿದ್ದೀನಿ ರೀ. ರೊಟ್ಟಿದ್ದ ವಿಡಿಯೋ ಇದ್ರ ಬಲ್ಲಿ ಏನು ತೋರಿಸೋದು ಇಲ್ಲ ರೀ ನಾನು. ರೊಟ್ಟಿದು ಭಾಳ ಸರಿಗೆ ತೋರ್ಸೇನ್ರಲ್ಲ, ಹಿಂಗಾಗಿ ರೊಟ್ಟಿ ವಿಡಿಯೋ ಏನು ತೋರಿಸಿಲ್ಲ. ಈಗ ಪಲ್ಯದ್ದು ನೀರನ್ನು ಹಚ್ಚೈತೆ ನೋಡಿರಿ, ಕೆಂಪು ಹರಿವಿ ಪಲ್ಯದ್ದು. ಈಗ ಪಲ್ಯನೂ ರೆಡಿ ಆತ್ರಿ, ಅನ್ನನೂ ಆಗೈತಿ, ರೊಟ್ಟಿನೂ ಮಾಡಿದನ, ಸಾಂಬಾರು ಆಗೈತ್ರಿ. ಈಗ ಊಟಕ್ಕೆ ತಾಟ ಹಚ್ಚಾಕತ್ತೀನಿ ನೋಡ್ರಿ ನಾನು. ಈಗ ಹರಿವಿ ಪಲ್ಯ ಹಚ್ಚಿ ಆಮೇಲೆ ಚೌಳಿಕಾಯಿ ಪಲ್ಯ ಹಚ್ಚಿ ಸಾಂಬಾರು ಮಾಡಿದ್ದಿರಲ್ಲ, ಸಾಂಬಾರನ್ನು ಸಾಂಬಾರು ಹಾಕಿ ಬಿಸಿ ಬಿಸಿ ಎರಡು ರೊಟ್ಟಿಗಿಟ್ಟು ಅನ್ನ ನೀಡಿದ್ವಿಪ್ಪ ಅಂದ್ರೆ ನಮ್ಮ ಕಡಿಸಿದ್ದ ಊಟ ಭರ್ಜರಿ ಆದಂಗೆ ನೋಡಿರಿ. ನಮಗೆ ರೊಟ್ಟಿ ರೊಟ್ಟಿ ಅಂತ ಮೊದಲು ಬೇಕು ರೀ, ದಿನಾಲೂ ರೊಟ್ಟಿ ಬೇಕು ರೀ. ಒಂದು ದಿವಸ ರೊಟ್ಟಿ ಬಿಡಲ್ದ ನಡೆಯಂಗನೇ ಇಲ್ಲ, ದಿನ ರೊಟ್ಟಿ ಬಡಿಯಬೇಕಾರೆ ನಾವು. ಈಗ ಅನ್ನ ನೀಡಿ ಆಮೇಲೆ ಲಾಸ್ಟಿಗೆ ರೊಟ್ಟಿ ಇಡಾಕತ್ತೀನಿ ನೋಡಿರಿ. ಈಗ ನಮ್ಮದು ಈಗ ನಮ್ಮದು ಊಟದ ತಾಟ ರೆಡಿ ಆಗೈತೆ ನೋಡಿರಿ. ಯಾರೆಲ್ಲ ಫಸ್ಟ್ ವಿಡಿಯೋ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೆರ ವಿಡಿಯೋ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿರಿ. ನಿಮಗೆ ಯಾವ್ದಾರ ಅಡುಗೆ ಮಾಡಿ ತೋರಿಸೋದಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದು ಅಡುಗೆ ಮಾಡಿ ನಿಮಗೆ ತೋರಿಸ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.